ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಈ ಆಗಸ್ಟ್ ಇಪ್ಪತ್ತ್ಮೂರರ ಅಮಾವಾಸ್ಯೆಯ ದಿನದಂದು ನೀವು ಈ ವಸ್ತುಗಳನ್ನು ಮನೆಗೆ ತೆಗೆದುಕೊಂಡು ಹೋಗಿದ್ದೇ ಆದರೆ ನಿಮಗೆ ಕೋಟ್ಯಾಧಿಪತಿಯಾಗುವ ಯೋಗವಿರುತ್ತದೆ. ಹಾಗೆಯೇ ಲಕ್ಷ್ಮಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತದೆ. ಸ್ನೇಹಿತರೆ, ಆಗಸ್ಟ್ ಇಪ್ಪತ್ತ್ಮೂರರ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ amavasye ಇದು. ಈ ದಿನ ಶನಿವಾರವಾಗಿರುವುದರಿಂದ ಈ ಅಮಾವಾಸ್ಯೆಯನ್ನು shaniamavaasye ಎಂದು ಕರೆಯಲಾಗುತ್ತದೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಈ ವಿಶೇಷ ದಿನದಂದು ಭೌತಿಕ ಸುಖಗಳ ಅಧಿಪತಿಯಾದ ಶುಕ್ರನ ನಕ್ಷತ್ರ ಬದಲಾವಣೆ ಕೂಡ ಆಗುತ್ತೆ. ಹೀಗಾಗಿ ಇದಕ್ಕೆ ದುಪ್ಪಟ್ಟು ಶಕ್ತಿ ಬರುವುದು ಖಂಡಿತ. ಈ ದಿನ ಕೆಲವು ವಸ್ತುಗಳನ್ನು ಮನೆಗೆ ತರುವುದರಿಂದ ತುಂಬ ಶುಭ ಫಲಗಳು ಸಿಗುತ್ತವೆ. ಅಷ್ಟೈಶ್ವರ್ಯ ಲಭಿಸುವುದು ಮಾತ್ರವಲ್ಲದೆ ಲಕ್ಷ್ಮೀದೇವಿ ಮನೆಯಲ್ಲಿ ನೆಲೆಸಿ ಸಕಲ ವೈಭೋಗವನ್ನು ಕರುಣಿಸುತ್ತಾಳೆ. ಹಾಗಾದರೆ ಜ್ಯೋತಿಷ್ಯದ ಪ್ರಕಾರ ಈ ದಿನ ಯಾವ ಯಾವ ವಸ್ತುಗಳನ್ನು ಮನೆಗೆ ತಂದರೆ ಶುಭ ಅನ್ನೋದರ ಬಗ್ಗೆ ತಿಳಿಯೋಣ ಸ್ನೇಹಿತರೆ. ಅದಕ್ಕಿಂತ ಮೊದಲು ನೀವೆಲ್ಲ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಈ ಅಮಾವಾಸ್ಯೆಯ ದಿನ ಮಹಿಳೆಯರು ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಸ್ನಾನ ಮಾಡಿ ಉಪವಾಸ ಮಾಡುವ ಪ್ರತಿಜ್ಞೆಯನ್ನು ಮಾಡುತ್ತಾರೆ. ಗಣೇಶನನ್ನು ನಮಸ್ಕರಿಸಿ ಗಂಗಾಜಲದಿಂದ ಭಗವಂತನಿಗೆ ಅಭಿಷೇಕವನ್ನು ಮಾಡುತ್ತಾರೆ. ಜೊತೆಗೆ ದೇವಸ್ಥಾನಕ್ಕೆ ಹೋಗಿ ಹೂವು ಸಿಹಿ ತಿಂಡಿಗಳನ್ನು ಅರ್ಪಿಸಿ ಪೂಜೆಯನ್ನು ಸಲ್ಲಿಸಿ ವಿಘ್ನ ನಿವಾರಣೆಗಾಗಿ ಪ್ರಾರ್ಥಿಸುತ್ತಾರೆ. ನಂತರ ಶಿವ ಪಾರ್ವತಿಯ ಕಥೆಯನ್ನು ಕೇಳಿ amavasye ಎಂದು ಅರಿಯದೆ ಪೂಜೆಯಲ್ಲಿ ತಪ್ಪುಗಳನ್ನು ಮಾಡಿದ್ದರೆ ಆ ತಪ್ಪುಗಳಿಗೆ ಕ್ಷಮೆಯನ್ನು ದೇವರಲ್ಲಿ ಕೇಳಿ ಆರಾಧಿಸುತ್ತಾರೆ. ಈ ದಿನ ಮಾಡಿದ ವ್ರತ ಪತಿಯ ಆಯಸ್ಸನ್ನು ಹೆಚ್ಚಾಗುವಂತೆ ಮಾಡುತ್ತದೆ. ಜೊತೆಗೆ ಕುಟುಂಬದಲ್ಲಿ ಸಂತೋಷ ನೆಲೆಸುವಂತೆ ಕೂಡ ಮಾಡುತ್ತದೆ. ಅಲ್ಲದೆ ಈ ಶನಿ ಅಮಾವಾಸ್ಯೆಯ ದಿನದಂದು ಕೆಲವೊಂದಷ್ಟು ಪದಾರ್ಥಗಳನ್ನು ಮನೆಗೆ ಕೊಂಡು ತಂದರೆ ಕೂತು ತಿಂದರೂ ಕರಗದಷ್ಟು ಆಸ್ತಿ ನಿಮ್ಮದಾಗುವ ಯೋಗವಿದೆ ಅಂತ ಹೇಳಲಾಗುತ್ತೆ. ಹಾಗಾದರೆ ಅದು ಯಾವ ಅಷ್ಟೊಂದು ಮುಖ್ಯವಾಗಿರುವಂತಹ ಶುಭ ವಸ್ತುಗಳು, ಆ ಶುಭ ಸೂಚನೆಯನ್ನು ಕೊಡುವಂತಹ ವಸ್ತುಗಳು ಯಾವುದು ಅನ್ನೋದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೆಯದಾಗಿ ಅರಿಶಿನ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ಅರಿಶಿನ ರೋಗ ನಿರೋಧಕ ಗುಣಗಳನ್ನು ಹೊಂದಿದೆ. ಜ್ಯೋತಿಷದ ಪ್ರಕಾರ ಇದನ್ನು ಶನಿ ಅಮಾವಾಸ್ಯೆ ಎಂದು ಮನೆಗೆ ತರುವುದರಿಂದ ದೀರ್ಘ ಸುಮಂಗಲಿ ಯೋಗದ ಜೊತೆಗೆ ಅಷ್ಟೈಶ್ವರ್ಯ ಕೂಡ ಪ್ರಾಪ್ತಿಯಾಗುತ್ತದೆ. ದೀರ್ಘಕಾಲದಿಂದ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯದೇ ಇದ್ದರೆ ಅತಿ ಶೀಘ್ರದಲ್ಲೇ ಶುಭ ಕಾರ್ಯಗಳು ನಡೆಯುವ ಸೂಚನೆ ಕಂಡುಬರುತ್ತದೆ. ಅರಿಶಿನದಿಂದ ಮನೆಗೆ ಸಕಾರಾತ್ಮಕ ಶಕ್ತಿ ಪ್ರವೇಶ ಮಾಡುತ್ತದೆ. ಅಷ್ಟೇ ಅಲ್ಲದೆ ಈ ದಿನ ಅರಿಶಿನದಲ್ಲಿ ಹಾಲನ್ನು ಹಾಕಿ ಲಕ್ಷ್ಮೀ ಗೊಂಬೆಯನ್ನು ತಯಾರಿಸಿ ಪೂಜೆ ಮಾಡಿದರೆ ತುಂಬ ಒಳ್ಳೆಯದು. amavasye ಮುಗಿದ ನಂತರ ಇದನ್ನು ಹರಿಯುವ ನೀರಿನಲ್ಲಿ ಅಥವಾ ಬಾವಿಯಲ್ಲಿ ಬಿಡಬೇಕು. ಇಲ್ಲವಾದರೆ ಇದನ್ನು ಪುಡಿ ಮಾಡಿ ಒಣಗಿಸಿ ಸ್ನಾನ ಮಾಡುವಾಗ ಮೈಗೆ ಹಚ್ಚಿಕೊಂಡರೆ ದುರಾದೃಷ್ಟಗಳು ಹರಿದು ಹೋಗಿ ಅದೃಷ್ಟ ನೆಲೆಸುತ್ತದೆ ಎಂಬ ನಂಬಿಕೆ ಇದೆ. ಹಾಗೆ ಮೈಯಲ್ಲಿ ಸಕಾರಾತ್ಮಕತೆ ಪ್ರವೇಶಿಸುತ್ತದೆ. ಜೊತೆಗೆ ಮೈಯಲ್ಲಿ ಮನಸ್ಸಿನಲ್ಲಿ ಚೈತನ್ಯ ತುಂಬುತ್ತದೆ. ಆದರೆ ಅಪ್ಪಿತಪ್ಪಿಯೂ ಇದನ್ನು ಕಾಲಿಗೆ ಮಾತ್ರ ಹಚ್ಚಬಾರದು.
ಇನ್ನು ಎರಡನೆಯದಾಗಿ ಕಲ್ಲುಪ್ಪು. ಜ್ಯೋತಿಷ್ಯದ ಪ್ರಕಾರ ಶನಿ ಅಮಾವಾಸ್ಯೆ ಎಂದು ಕಲ್ಲುಪ್ಪು ಮನೆಗೆ ತಂದರೆ ತುಂಬ ಒಳ್ಳೆಯದು. ಕಲ್ಲುಪ್ಪು ಲಕ್ಷ್ಮೀದೇವಿಗೆ ತುಂಬ ಇಷ್ಟ. ಪುರಾಣಗಳ ಪ್ರಕಾರ ಲಕ್ಷ್ಮೀದೇವಿ ಹಾಗೂ ಕಲ್ಲು ಉಪ್ಪು ಸಮುದ್ರದಲ್ಲಿ ಹುಟ್ಟಿದವರು ಎಂದು ಹೇಳಲಾಗುತ್ತದೆ. ಹೀಗಾಗಿ ಕಲ್ಲು ಉಪ್ಪು ಇರುವ ಕಡೆ ಲಕ್ಷ್ಮೀದೇವಿ ನೆಲೆಸುತ್ತಾಳೆ. ಹೀಗಾಗಿ ಹಬ್ಬ ಹಾಗೂ ವಿಶೇಷ ದಿನಗಳಲ್ಲಿ ಕಲ್ಲುಪ್ಪು ಮನೆಗೆ ತಂದರೆ ತುಂಬ ಶುಭವಾಗುತ್ತದೆ. ಅಮಾವಾಸ್ಯೆ ಎಂದು ಕಲ್ಲುಪ್ಪನ್ನು ಮನೆಗೆ ತಂದು ದೇವರ ಮನೆಯಲ್ಲಿ ಇಡುವುದರಿಂದ ತಲೆಮಾರುಗಳಷ್ಟು ಕರಗದಷ್ಟು ಆಸ್ತಿ ಸಂಪತ್ತು ನಿಮ್ಮದಾಗುತ್ತದೆ. ಹಣದ ಕೊರತೆಯೇ ಬರುವುದಿಲ್ಲ. ಹಣ ಪ್ರವಾಹದಂತೆ ಹರಿದು ಬರುತ್ತದೆ. ಮಣ್ಣಿನ ಮಡಕೆಯಲ್ಲಿ ಉಪ್ಪನ್ನು ತುಂಬಿ ನಾಣ್ಯಗಳನ್ನು ಅದರಲ್ಲಿ ಇಟ್ಟರೆ ತುಂಬ ಒಳ್ಳೆಯದು. ಉಪ್ಪಲ್ಲಿ ಹಣ ಇಟ್ಟರೆ ಅದು ಬೆಳೆಯುತ್ತದೆ ಎಂದು ನಂಬಿಕೆ. ಈ ದುಡ್ಡಲ್ಲಿ ಚಿನ್ನ ತಂದರೆ ಮತ್ತೆ ಮತ್ತೆ ಚಿನ್ನ ತರುವ ಸಂದರ್ಭಗಳು ಬರುತ್ತವೆ ಎನ್ನುವುದು ಕೂಡ ಒಂದು ನಂಬಿಕೆ. ಅಮಾವಾಸ್ಯೆ ಎಂದು ಬೆಳಿಗ್ಗೆ ದೇವರ ಮನೆಯಲ್ಲಿ ಇಟ್ಟ ಉಪ್ಪನ್ನು ಅಮಾವಾಸ್ಯೆ ಮುಗಿದ ನಂತರ ಅದನ್ನು ತೆಗೆದು ಲಕ್ಷ್ಮೀದೇವಿಗೆ, ನಿಮಗೆ ಹಾಗೂ ಮನೆಗೆ ದೃಷ್ಟಿಯನ್ನು ತೆಗೆಯಿರಿ. ನಂತರ ಅದನ್ನು ನೀರಿನಲ್ಲಿ ತೇಲಿಬಿಡಿ. ಇದರಿಂದ ಶುಭ ಫಲಗಳು ಪ್ರಾಪ್ತಿಯಾಗುತ್ತವೆ. ಇನ್ನು ಮೂರನೆಯದಾಗಿ ಬೆಲ್ಲ. ಶನಿ ಅಮಾವಾಸ್ಯೆ ಎಂದು ಬೆಲ್ಲವನ್ನು ಮನೆಗೆ ತರುವುದು ತುಂಬ ಒಳ್ಳೆಯದು. ಬೆಲ್ಲ ಅಂದರೆ ಲಕ್ಷ್ಮಿಗೆ ತುಂಬ ಇಷ್ಟ. ಹೀಗಾಗಿ ವಿಶೇಷ ದಿನಗಳಲ್ಲಿ ಲಕ್ಷ್ಮೀದೇವಿಯನ್ನು ಮನೆಗೆ ಬರಮಾಡಿಕೊಳ್ಳಲು ಬೆಲ್ಲದಿಂದ ಸಿಹಿಯನ್ನು ತಯಾರಿಸಲಾಗುತ್ತದೆ. ಹೀಗಾಗಿ ಶನಿ ಅಮಾವಾಸ್ಯೆ ಎಂದು ಬೆಲ್ಲ ತಂದರೆ ಬಹುಬೇಗ ಸಿಹಿ ಸುದ್ದಿಯನ್ನು ನೀವು ಕೇಳುತ್ತೀರಿ. ಮನೆಗೆ ತಂದ ಬೆಲ್ಲದಲ್ಲಿ ಒಂದು ತುಂಡನ್ನು ಲಕ್ಷ್ಮೀದೇವಿಯ ಮುಂದೆ ಇಟ್ಟು ಉಳಿದ ಬೆಲ್ಲದಲ್ಲಿ ಸಿಹಿಯನ್ನು ತಯಾರಿಸಿ ನೈವೇದ್ಯವಾಗಿ ಇಡಿ. ಇದರಿಂದ ಲಕ್ಷ್ಮೀದೇವಿ ಸಂತೋಷಗೊಂಡು ಸಕಲೈಶ್ವರ್ಯವನ್ನು ಕರುಣಿಸುತ್ತಾಳೆ. ಇನ್ನು ನಾಲ್ಕನೆಯದಾಗಿ ಏಲಕ್ಕಿ. ಜ್ಯೋತಿಷದ ಪ್ರಕಾರ ಶನಿ ಅಮಾವಾಸ್ಯೆ ಎಂದು ಏಲಕ್ಕಿಯನ್ನು ಮನೆಗೆ ತರುವುದರಿಂದ ಅದೃಷ್ಟ ಐಶ್ವರ್ಯ ಮನೆಗೆ ಬರುತ್ತದೆ. ಈ ಏಲಕ್ಕಿಯಿಂದ ಒಂದು ಹಾರವನ್ನು ಮಾಡಿ ಅದನ್ನು ಲಕ್ಷ್ಮೀದೇವಿಗೆ ಹಾಕಿ ಒಂದು ವಾರದವರೆಗೆ ಬಿಟ್ಟು ಬಿಡಿ. ನಂತರ ಏಲಕ್ಕಿಯನ್ನು ಬಿಡಿಸಿ ಹಣ ಇಡುವ ಸ್ಥಳದಲ್ಲಿ ಅಥವಾ ಪರ್ಸ್ನಲ್ಲಿ ಇಟ್ಟುಕೊಳ್ಳುವುದು ತುಂಬ ಒಳ್ಳೆಯದು. ಜೊತೆಗೆ ಇದನ್ನು ಅಡುಗೆಗೂ ಕೂಡ ಬಳಸಬಹುದು. ಆದರೆ ಮಾಂಸಾಹಾರ ತಯಾರಿಸುವಾಗ ಮಾತ್ರ ಇದನ್ನು ಬಳಕೆ ಮಾಡಬಾರದು. ಇದನ್ನು ತುಂಬ ಎಚ್ಚರಿಕೆಯಿಂದ ಉಪಯೋಗಿಸಬೇಕು. ಹಾಗೆ ಮಾಂಸಾಹಾರದ ಊಟದಲ್ಲಿ ಇದನ್ನು ಬಳಸಬಾರದು. ಇದನ್ನು ಗಮನದಲ್ಲಿ ಇಟ್ಕೋಬೇಕು. ಸ್ನೇಹಿತರೆ, ಇದಿಷ್ಟು ಶನಿ ಅಮಾವಾಸ್ಯೆ ದಿನದ ದಿನ ಯಾವ ಯಾವ ವಸ್ತುಗಳನ್ನು ಮನೆಗೆ ತರೋದ್ರಿಂದ ಶುಭವಾಗುತ್ತದೆ ಅನ್ನೋದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇಂಥದ್ದೇ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.